ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶದ ಪಾಕ ಪದ್ಧತಿ ಏನಿದೆಯಲ್ಲ, ಇದು ಪ್ರಪಂಚದ ಎಲ್ಲ ಕಡೆ ತುಂಬ ಜನಪ್ರಿಯ ಆಗಿದೆ. ಹಾಗಾಗಿ ನಾವು ಪ್ರಪಂಚದ ಯಾವುದೇ ದೇಶಕ್ಕೆ ಹೋದರೂ ಕೂಡ ಅಲ್ಲಿ ನಮ್ಮ ಭಾರತೀಯ ಹೋಟೆಲ್ಗಳನ್ನಾಗಲಿ ಅಥವಾ ರೆಸ್ಟೋರೆಂಟ್ಗಳನ್ನಾಗಲಿ ಹುಡುಕೋದು ಬಹಳ ಸುಲಭ ಅಂತ ಹೇಳ್ಬೋದು. ಸ್ನೇಹಿತರೆ, ಈಗ ನಾವು ಹೇಳಲಿಕ್ಕೆ ಹೊರಟಿರುವ ವಿಷಯ ಏನು ಅಂದರೆ, ಅಮೇರಿಕ ದೇಶದಲ್ಲಿ ಭಾರತದ ಆಹಾರದ ರುಚಿಯನ್ನು ಸವಿಯುವುದಕ್ಕೆ ಕೆಲವೊಂದು ಹೋಟೆಲ್ಗಳಿವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಹೋಟೆಲ್ಗಳ ವಿವರಗಳನ್ನು ನಾನು ಕೊಡ್ತೇನೆ, ಬನ್ನಿ. ಅಮೇರಿಕದ ವಾಷಿಂಗ್ಟನ್ನಲ್ಲಿದೆ ಭಾರತೀಯ ಅತಿ ಜನಪ್ರಿಯ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ರಸಿಕಾ. ಅಮೇರಿಕದ ನ್ಯೂಯಾರ್ಕ್ ಹೃದಯ ಭಾಗ ಅನ್ಸ್ಕೊಂಡಿರೋ ಮ್ಯಾನ್ ಹಟನಲ್ಲಿದೆ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ಜುನೂನ್. ಅಮೇರಿಕದ ಲಾಸ್ ಏಂಜಲೀಸ್ನಲ್ಲಿದೆ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ಬದ್ಮಾಶ್. ಅಮೇರಿಕದ ಆಶ್ ವಿಲ್ಲೆಯಲ್ಲಿದೆ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ಚಾಯ್ ಪಾನಿ. ಅಮೇರಿಕದ ಜರ್ಸಿ ನಗರದಲ್ಲಿದೆ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ಅಮ್ಮಾಸ್ ಕಿಚನ್. ಅಮೇರಿಕದ ನ್ಯೂಯಾರ್ಕ್ನಲ್ಲಿದೆ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ಧಮಾಕ. ಸ್ನೇಹಿತರೆ, ನೀವೇನಾದರೂ ಅಮೆರಿಕಕ್ಕೆ ಹೋದರೆ ತಪ್ಪದೆ ಈ ಭಾರತೀಯ ಜನಪ್ರಿಯ ಹೋಟೆಲ್ಗಳಿಗೆ ಹೋಗ್ಬನ್ನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.